ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ರಾಜಕೀಯ ಅಥವಾ ರಾಜಕಾರಣಿಗಳು ಅಂತಿದ್ದ ಹಾಗೆ ನಾವೆಲ್ಲರೂ ಕೂಡ ಚೀ ತೂ ಅಂತ ಉಗಿಯೋದಕ್ಕೆ ಶುರು ಮಾಡ್ಕೊಳ್ತೀವಿ. ಕಾರಣ, ಅವರೆಲ್ಲರೂ ಭ್ರಷ್ಟಾಚಾರದಲ್ಲಿ ಮುಳುಗೇಳ್ತಾ ಇದ್ದಾರೆ. ಅದರ ನಡುವೆ ಒಂದಷ್ಟು ಮಂದಿ ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟಾಗ ಸಹಜವಾಗಿ ಜನರಲ್ಲಿ ಹೊಸ ನಿರೀಕ್ಷೆ, ಕನಸು, ಭರವಸೆ ಎಲ್ಲವೂ ಕೂಡ ಶುರುವಾಗುತ್ತೆ. ಅಂಥದ್ರಲ್ಲಿ ಒಬ್ರು ಅಂದ್ರೆ IPS ಅಧಿಕಾರಿಯಾಗಿದ್ದಂಥ ಅಣ್ಣಾಮಲೈ ತಮ್ಮ ಹುದ್ದೆಗೆ ರಾಜೀನಾಮೆಯನ್ನ ಕೊಟ್ಟು ರಾಜಕಾರಣಕ್ಕೆ ಎಂಟ್ರಿ ಕೊಡ್ತಾ ಇದ್ದ ಹಾಗೆ ಸಹಜವಾಗಿ ಜನರಲ್ಲಿ ಹೊಸ ನಿರೀಕ್ಷೆ, ಕನಸು, ಭರವಸೆ ಎಲ್ಲವೂ ಕೂಡ ಶುರುವಾಗಿತ್ತು. ಕಾರಣ, ಅಣ್ಣಾಮಲೈ ಈ ಹಿಂದೆ IPS ಅಧಿಕಾರಿಯಾಗಿದ್ದವರು. ಕರ್ನಾಟಕದಲ್ಲಿ IPS ಅಧಿಕಾರಿಯಾಗಿದ್ದಾಗ ಒಳ್ಳೆ ಹೆಸರನ್ನ ಮಾಡಿದ್ರು. ಸಾಕಷ್ಟು ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಆಳವಾದಂಥ ಜ್ಞಾನ ಇದೆ, ಸ್ಪಷ್ಟತೆ ಇದೆ, ಜೊತೆಗೆ ನಿಲುವು ಹಾಗೆ ಅವರ ಒಂದಷ್ಟು ಸಿದ್ಧಾಂತಕ್ಕೆ ಸಂಬಂಧಪಟ್ಟ ಹಾಗೆ ಬದ್ಧತೆ ಇದೆ. ಎಲ್ಲ ಕಾರಣಗಳಿಗಾಗಿ ಅಣ್ಣಾಮಲೈರನ್ನು ನಾವು ಮೆಚ್ಕೊಳ್ತೀವಿ ಎನ್ನುವಂಥ ಮಾತನ್ನ ಜನ ಹೇಳ್ತಾ ಇದ್ರು. ಹಾಗೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅಣ್ಣಾಮಲೈ ರಾಜಕಾರಣದ ಆ ಎಂಟ್ರಿ ವಿಚಾರ ಬಹಳ ದೊಡ್ಡ ಮಟ್ಟಿಗೆ ಸದ್ದು ಮಾಡೋದಕ್ಕೆ ಶುರುವಾಗಿತ್ತು. ಅದೇ ರೀತಿಯಾಗಿ ಅಣ್ಣಾಮಲೈ ಕೆಲವೇ ಕೆಲವು ವರ್ಷಗಳಲ್ಲಿ ಉನ್ನತ ಹುದ್ದೆಯನ್ನು ಕೂಡ ಅಲಂಕರಿಸಿದ್ರು. ಆರಂಭದಲ್ಲೇ ಬಿಜೆಪಿಯಲ್ಲಿ ಉಪಾಧ್ಯಕ್ಷರಾದರು, ಸ್ವಲ್ಪ ದಿನದಲ್ಲೇ ರಾಜ್ಯಾಧ್ಯಕ್ಷರಾದರು. ಅದಾದ ಬಳಿಕ ಒಂದಷ್ಟು ಚುನಾವಣೆಯನ್ನು ಕೂಡ ಫೇಸ್ ಮಾಡಿದ್ರು. ತಮ್ಮ ಆಕ್ರಮಣಕಾರಿ ನಿಲುವಿನ ಮೂಲಕ ಜನರ ನಡುವೆ ಗುರುತಿಸಿಕೊಂಡ್ರು ಅಣ್ಣಾಮಲೈ. ಹೀಗಾಗಿ ಅಣ್ಣಾಮಲೈ ಯಾವ ರೀತಿಯಾಗಿ ಬಿಂಬಿತರಾಗಿಬಿಟ್ಟಿದ್ರು ಅಂದ್ರೆ ತಮಿಳುನಾಡಿನ ಮುಂದಿನ ಮುಖ್ಯಮಂತ್ರಿ ಎನ್ನುವ ರೀತಿಯಲ್ಲಿ. ಹಾಗಂದ ಮಾತ್ರಕ್ಕೆ ಅಣ್ಣಾಮಲೈಗೆ ವಿರೋಧವೇ ಇರಲಿಲ್ಲ ಅಂತಲ್ಲ, ಪರ ವಿರೋಧ ಎರಡೂ ರೀತಿಯಾದಂಥ ಚರ್ಚೆ ಅಣ್ಣಾಮಲೈ ವಿಚಾರದಲ್ಲಿ ನಡೀತಾ ಇತ್ತು. ಒಂದಷ್ಟು ಜನ ಅಣ್ಣಾಮಲೈ ಬೇರೆ ರಾಜಕಾರಣಿಗಳ ರೀತಿಯಲ್ಲೇ ಆಗ್ತಿದ್ದಾರೆ, ಅಣ್ಣಾಮಲೈ ಹಾಗೆ ಹೀಗೆ ಇಂಥ ಒಂದು ಚರ್ಚೆಗಳೆಲ್ಲವೂ ಕೂಡ ಸಾರ್ವಜನಿಕ ವಲಯದಲ್ಲಿ ಇದ್ದೇ ಇತ್ತು. ಅವರ ಸಿದ್ಧಾಂತವನ್ನ ವಿರೋಧಿಸುವಂಥವರು, ಅವರ ನಿಲುವನ್ನ ವಿರೋಧಿಸುವಂಥವರು, ಅವರು ಬಿಜೆಪಿ ಎನ್ನುವ ಕಾರಣಕ್ಕಾಗಿ ವಿರೋಧಿಸುವಂಥವರು, ಅಥವಾ ಒಂದಷ್ಟು ಬೇರೆ ಬೇರೆ ಅಂಥದ್ದೆಲ್ಲವೂ ಕೂಡ ಸಾರ್ವಜನಿಕವಾಗಿ ಚರ್ಚೆಯಲ್ಲೇ ಇತ್ತು. ಆದ್ರೆ ಒಂದು ಮಾಸ್ ಅಂತ ನೋಡಿದಾಗ ಅಣ್ಣಾಮಲೈರನ್ನ ಇಷ್ಟಪಡುವಂತ, ಬೆಂಬಲಿಸುವಂತ ಸಾಕಷ್ಟು ಮಂದಿ ಎಲ್ಲರೂ ಕೂಡ ಇದ್ರು. ಅದಕ್ಕೆ ತಕ್ಕ ಹಾಗೆ ಅಣ್ಣಾಮಲೈ ಕೂಡ ಆಕ್ರಮಣಕಾರಿಯಾಗಿ ಮುನ್ನುಗ್ತಾ ಇದ್ರು. ಬಹುತೇಕರು ಮುಂದಿನ ಮುಖ್ಯಮಂತ್ರಿ ಅಣ್ಣಾಮಲೈ ಎನ್ನುವ ರೀತಿಯಲ್ಲಿಯೇ ಅವರನ್ನ ಬಿಂಬಿಸ್ತಾ ಇದ್ರು. ಬಿಜೆಪಿ ಏನಾದ್ರೂ ಅಧಿಕಾರಕ್ಕೆ ಬಂತು ಅಂತಾದ್ರೆ ಮುಂದೊಂದು ದಿನ ಅಣ್ಣಾಮಲೈ ಮುಖ್ಯಮಂತ್ರಿ ಆಗಬಹುದು, ಇಂತಹ ಚರ್ಚೆಗಳೆಲ್ಲವೂ ಕೂಡ ನಡೀತಾ ಇತ್ತು. ಹೀಗಿರುವಾಗಲೇ ಅಣ್ಣಾಮಲೈ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ, ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಇದೀಗ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಇದರ ಎಫೆಕ್ಟ್ ಏನೇನು ಅಂದ್ರೆ, ಕೇವಲ ಅದು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟ ಹಾಗೆ ಮಾತ್ರ ಅಲ್ಲ, ತಮಿಳುನಾಡು ಬಿಜೆಪಿ ಅಂದ್ರೆ ಅಣ್ಣಾಮಲೈ, ಅಣ್ಣಾಮಲೈ ಅಂದ್ರೆ ತಮಿಳುನಾಡು ಬಿಜೆಪಿ ಅನ್ನುವಷ್ಟರ ಮಟ್ಟಿಗೆ ಬಿಂಬಿತರಾಗಿದ್ರಲ್ಲ, ಅಥವಾ ಇಡೀ ಬಿಜೆಪಿಯನ್ನ ಅಣ್ಣಾಮಲೈ ಲೀಡ್ ಮಾಡ್ತಾ ಇದ್ರಲ್ಲ, ಅಥವಾ ಲೀಡರ್ ರೀತಿಯಲ್ಲಿ ಕಾಣಿಸ್ಕೊಳ್ತಾ ಇದ್ರಲ್ಲ, ಅಥವಾ ಇಡೀ ಬಿಜೆಪಿಯನ್ನ ಹೊತ್ತೊಯ್ಯುವಂತ ಕೆಲಸವನ್ನ ತಮಿಳುನಾಡಲ್ಲಿ ಮಾಡ್ತಾ ಇದ್ರಲ್ಲ, ಅದೆಲ್ಲದಕ್ಕೂ ಕೂಡ ಇದೀಗ ಬ್ರೇಕ್ ಬಿದ್ದ ಹಾಗಾಗಿದೆ.
ಹೀಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ನಾನಾ ರೀತಿಯಾದಂಥ ಚರ್ಚೆ ನಡೀತಾ ಇದೆ. ಹಾಗಾದ್ರೆ ಅಣ್ಣಾಮಲೈ ರಾಜಕೀಯ ಅಂತ್ಯ ಆಗಿಬಿಡುತ್ತಾ? ಅಣ್ಣಾಮಲೈರನ್ನ ನಡು ನೀರಿನಲ್ಲಿ ಬಿಜೆಪಿ ನಾಯಕರು ಕೈ ಬಿಟ್ರಾ? ಇಂಥ ಒಂದಷ್ಟು ಚರ್ಚೆ. ಮತ್ತೊಂದು ಕಡೆಯಿಂದ ಈ ಜಾತಿ ರಾಜಕಾರಣಕ್ಕೋಸ್ಕರ ಅಥವಾ ಹೊಂದಾಣಿಕೆಯ ರಾಜಕಾರಣಕ್ಕೋಸ್ಕರ ಅಣ್ಣಾಮಲೈರನ್ನ ಬಲಿ ಕೊಡುವಂತ ಕೆಲಸವನ್ನ ಮಾಡ್ಲಾಯ್ತಾ ಅಂತ ಹೇಳಿ. ಹಾಗಾದ್ರೆ ತಮಿಳುನಾಡಿನಲ್ಲಿ ಆಗ್ತಾ ಇರೋದು ಏನು? ಅಣ್ಣಾಮಲೈ ರಾಜೀನಾಮೆ ಕೊಡುವಂತ ಪರಿಸ್ಥಿತಿ ಯಾಕೆ ಉದ್ಭವ ಆಯಿತು? ಅಣ್ಣಾಮಲೈ ಮುಂದೆ ಇರುವಂತ ಅವಕಾಶಗಳು ಏನು? ಒಂದಷ್ಟು ವಿಚಾರವನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಅಣ್ಣಾಮಲೈ ಕರ್ನಾಟಕದಲ್ಲಿದ್ದಾಗ ಒಳ್ಳೆ ಹೆಸರು ಮಾಡಿದ್ರು. ಇದ್ದಕ್ಕಿದ್ದ ಹಾಗೆ ತಮ್ಮ ಹುದ್ದೆಗೆ ರಾಜೀನಾಮೆಯನ್ನ ಕೊಟ್ಟರು. ಸ್ವಲ್ಪ ದಿನಗಳ ಕಾಲ ಸೈಲೆಂಟ್ ಆಗಿದ್ರು. ಆರಂಭದಲ್ಲಿ DMKಗೆ ಸೇರಬಹುದು ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇತ್ತು. ಆದರೆ ಇದ್ದಕ್ಕಿದ್ದ ಹಾಗೆ ಅವರು ಬಿಜೆಪಿಗೆ ಸೇರ್ಪಡೆ ಆಗ್ತಾರೆ. ಸ್ವಲ್ಪ ದಿನಗಳಲ್ಲೇ ಬಿಜೆಪಿಯ ಉಪಾಧ್ಯಕ್ಷರಾಗ್ತಾರೆ. ಸಹಜವಾಗಿ ಬಿಜೆಪಿಯಲ್ಲಿದ್ದಂಥ ಒಂದಷ್ಟು ನಾಯಕರು ಕೂಡ ಅದಕ್ಕೆ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಈ ವಿಪಕ್ಷಗಳಿಗಿಂತ ಅವರದ್ದೇ ಪಕ್ಷದಲ್ಲಿ ಒಂದಷ್ಟು ಶತ್ರುಗಳು ಕೂಡ ಅಣ್ಣಾಮಲೈಗೆ ಹುಟ್ಕೊಂಡಿದ್ರು. ಯಾಕಂದ್ರೆ ದಿಢೀರ್ ಬರ್ತಾ ಇದ್ದ ಹಾಗೆ ಒಳ್ಳೊಳ್ಳೆ ಸ್ಥಾನ ಸಿಗ್ತಾ ಇದೆಯಲ್ಲ ಅಂತ ಹೇಳಿ. ಹೀಗಾಗಿ ಅಣ್ಣಾಮಲೈಗೆ ಎರಡು ರೀತಿಯಾದಂಥ ಸವಾಲಿತ್ತು. ಒಂದು, ಬೇರೆ ಪಕ್ಷಗಳ ಆ ಸವಾಲನ್ನ ಫೇಸ್ ಮಾಡೋದು, ಮತ್ತೊಂದು ತನ್ನೊಳಗಿನ ಪಕ್ಷದಲ್ಲೇ ಒಂದಷ್ಟು ಶತ್ರುಗಳು ಹುಟ್ಕೊಂಡಿದ್ರಲ್ಲ ಅವರನ್ನ ಫೇಸ್ ಮಾಡೋದು ಕೂಡ ಅಣ್ಣಾಮಲೈಗೆ ಬಹಳ ಸವಾಲಾಗಿತ್ತು. ಅದರ ನಡುವೆ ಯಾರೂ ನಿರೀಕ್ಷೆ ಮಾಡದ ರೀತಿಯಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿಯೂ ಕೂಡ ಅಣ್ಣಾಮಲೈ ನೇಮಕ ಆಗ್ತಾರೆ. 2021ರ ಚುನಾವಣೆಯ ಸಂದರ್ಭದಲ್ಲಿ ಬಿಜೆಪಿ ADMK ಜೊತೆಗೆ ಚುನಾವಣೆಯನ್ನ ಫೇಸ್ ಮಾಡಿತ್ತು. ಬಿಜೆಪಿ ಒಂದಷ್ಟು ಸ್ಥಾನವನ್ನು ಕೂಡ ಗೆದ್ಕೊಂಡಿತ್ತು. ADMK ಕೂಡ 60+ ಸ್ಥಾನವನ್ನು ಗೆದ್ಕೊಂಡಿತ್ತು. ಆದ್ರೆ ಅಲ್ಲಿ DMK ಅಧಿಕಾರಕ್ಕೆ ಬಂತು. ಆದ್ರೆ ಅಣ್ಣಾಮಲೈ ರಾಜಕೀಯ ಯಾವ ರೀತಿಯಾಗಿ ಇತ್ತು ಅಂದ್ರೆ, ಅವರು DMKಯನ್ನ ಹೇಗೆ ವಿರೋಧ ಮಾಡ್ತಾ ಇದ್ರು, ADMKಯನ್ನ ಕೂಡ ಅಷ್ಟೇ ಬಲವಾಗಿ ಖಂಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ನಮಗೆ ದ್ರಾವಿಡ ರಾಜಕಾರಣ ಬೇಡವೇ ಬೇಡ, ನಮ್ಮದು ಬೇರೆಯಾದಂಥ ಸಿದ್ಧಾಂತ ಇದೆ, ಬಿಜೆಪಿಯ ನಿಲುವು ಬೇರೆ ಇದೆ, ತಮಿಳುನಾಡಿನಲ್ಲಿ ಅದನ್ನಿಟ್ಕೊಂಡು ಮುಂದೆ ಹೋಗೋಣ ಅನ್ನೋದು ಅಣ್ಣಾಮಲೈ ನಿಲುವಾಗಿತ್ತು. ಹೀಗಾಗಿ ಮೈತ್ರಿ ಇದ್ದಂತಹ ಸಂದರ್ಭದಲ್ಲಿಯೇ ಅಣ್ಣಾಮಲೈ ADMK ನಾಯಕರನ್ನ ಟೀಕಿಸ್ತಾ ಇದ್ರು, ADMK ಪಕ್ಷವನ್ನು ಕೂಡ ತರಾಟೆಗೆ ತೆಗೆದುಕೊಳ್ತಾ ಇದ್ರು. ಬರ್ತಾ ಬರ್ತಾ ಎಲ್ಲಿವರೆಗೆ ಬಂದ್ಬಿಡುತ್ತೆ ಅಂದ್ರೆ ADMK ಹಾಗೆ ಬಿಜೆಪಿ ನಡುವೆ ಒಂದು ರೀತಿಯಾದಂತಹ ಸಂಘರ್ಷ ಅಂತದೆಲ್ಲವೂ ಕೂಡ ಶುರುವಾಗಿತ್ತು. ಅಂತಿಮವಾಗಿ Amith shah ಹಾಗೆ narendramodi ಅವರ ಮನವೊಲಿಸುವಲ್ಲಿ ಅಣ್ಣಾಮಲೈ ಯಶಸ್ವಿ ಆಗ್ತಾರೆ. ಅದು ಹೇಗೆ ಮನವೊಲಿಸಿದ್ರು ಗೊತ್ತಿಲ್ಲ. ADMK ಮೈತ್ರಿಯನ್ನ 2023ರಲ್ಲಿ ಕಡಿದುಕೊಳ್ಳಲಾಗತ್ತೆ. ಅಣ್ಣಾಮಲೈ ಆಗ ಒಂದು ಸ್ಪಷ್ಟವಾದಂತಹ ನಿಲುವಿನಲ್ಲಿದ್ರು. ಎಷ್ಟು ದಿನ ಅಂತೇಳಿ ADMK ಬೆನ್ನನ್ನ ಹತ್ತಿ ನಾವು ಸವಾರಿ ಮಾಡೋದು, ನಾವಾಗಿಯೇ ಲೀಡರ್ ಆಗಬೇಕು, ಇಲ್ಲಿ ನಾವಾಗಿಯೇ ನಮ್ಮ ಅಸ್ತಿತ್ವವನ್ನ ಇಲ್ಲಿ ಉಳಿಸ್ಕೊಳ್ಬೇಕು. ಒಂದಷ್ಟು ವರ್ಷಗಳ ಕಾಲ ಟೈಮ್ ತೆಗೆದುಕೊಳ್ಳಬಹುದು, ಆದ್ರೆ ಒಂದಲ್ಲ ಒಂದು ದಿನ ನಾವಿಲ್ಲಿ ಅಧಿಕಾರಕ್ಕೆ ಬರೋದಕ್ಕೆ ಪ್ರಯತ್ನ ಪಡಬಹುದು ಅನ್ನೋದು ಅಣ್ಣಾಮಲೈ ನಿಲುವಾಗಿತ್ತು. ಅದೇ ರೀತಿಯಾಗಿ ಬಿಜೆಪಿ ನಾಯಕರನ್ನು ಕೂಡ ಕನ್ವಿನ್ಸ್ ಮಾಡಿದ್ರು, ಬಿಜೆಪಿ ನಾಯಕರು ಕೂಡ ಅದಕ್ಕೆ ಒಪ್ಪಿಗೆಯನ್ನು ಸೂಚಿಸಿದ್ರು. ಅದಾದ ಬಳಿಕ ಬಂದಿದ್ದು ಲೋಕಸಭಾ ಚುನಾವಣೆ. ಅಣ್ಣಾಮಲೈ ಪ್ರಚಾರವೂ ಕೂಡ ಬಹಳ ಜೋರಾಗಿಯೇ ಇತ್ತು. ಜನರ ನಡುವೆ ಪಾದಯಾತ್ರೆ, ರ್ಯಾಲಿ, ಸಮಾವೇಶ ಅದರೆಲ್ಲದಲ್ಲೂ ಕೂಡ ಅಣ್ಣಾಮಲೈ ತೊಡಗಿಸ್ಕೊಳ್ತಾರೆ. ಎಲ್ಲಿಯವರೆಗೆ ಅಂದ್ರೆ ಬಿಜೆಪಿ ಲೋಕಸಭೆಯಲ್ಲಿ ಮ್ಯಾಜಿಕ್ ಮಾಡುತ್ತೆ ಎನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಆದ್ರೆ ಲೋಕಸಭಾ ಚುನಾವಣೆಯ ರಿಸಲ್ಟ್ ಅದೆಲ್ಲವನ್ನು ಕೂಡ ಉಲ್ಟಾ ಪಲ್ಟಾ ಮಾಡಿಬಿಡ್ತು. ಸ್ವತಃ ಅಣ್ಣಾಮಲೈ ತಮ್ಮ ಕ್ಷೇತ್ರದಲ್ಲಿ ಗೆಲ್ಲೋದಕ್ಕೆ ಸಾಧ್ಯ ಆಗಲಿಲ್ಲ. 39 ಲೋಕಸಭಾ ಕ್ಷೇತ್ರದಲ್ಲಿ 39 ಕೂಡ DMK ಮೈತ್ರಿ ಗೆದ್ಕೊಳ್ಳುತ್ತೆ. 9 ಕಾಂಗ್ರೆಸ್, ಉಳಿದಿದ್ದು DMKಯಲ್ಲಿ ಗೆದ್ದುಕೊಳ್ಳುತ್ತೆ. ಬಿಜೆಪಿ ವೋಟ್ ಶೇರಿಂಗ್ ಒಂದು 11% ಆಗುತ್ತೆ ಬಿಟ್ರೆ ಯಾವುದೇ ಸ್ಥಾನ ಅಲ್ಲಿ ಗೆದ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ, ಅಥವಾ ಅದು ವೋಟ್ ಶೇರಿಂಗ್ ಇತ್ತಲ್ಲ ಅದು ಸೀಟಾಗಿ ಕನ್ವರ್ಟ್ ಆಗಲಿಲ್ಲ. ಅಲ್ಲಿಂದಲೇ ಒಂದಷ್ಟು ಸಣ್ಣದಾಗಿ ಎಲ್ಲವೂ ಕೂಡ ಶುರುವಾಯಿತು. ಯಾರಿಂದ ಅಂದ್ರೆ ಬಿಜೆಪಿ ಒಳಗಡೆ ಇದ್ದಂಥ ಅಣ್ಣಾಮಲೈ ಶತ್ರುಗಳಿಂದ. ಅವರು ಹೈಕಮಾಂಡ್ ಬಳಿ ಒಂದಷ್ಟು ದೂರು, ಹೈಕಮಾಂಡ್ ಒಂದಷ್ಟು ಸಂದೇಶ ಎಲ್ಲವನ್ನೂ ಕೂಡ ರವಾನೆ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ರು. ಅವರೆಲ್ಲರ ಆಗ್ರಹ ಏನಾಗಿತ್ತಪ್ಪ ಅಂದ್ರೆ, ಸದ್ಯಕ್ಕಂತೂ ನಾವು ಅಣ್ಣಾಮಲೈ ಹೇಳಿದ ರೀತಿಯಲ್ಲಿ ಬಿಜೆಪಿಯ ಬಾವುಟವನ್ನ ಊರೋದಿಕ್ಕೆ ಸಾಧ್ಯ ಆಗೋದಿಲ್ಲ, ನಾವು ADMK ಜೊತೆಗೆ ಮೈತ್ರಿಯನ್ನ ಮಾಡಿಕೊಳ್ಳಲೇಬೇಕಾಗತ್ತೆ. ಮೈತ್ರಿ ಮಾಡ್ಕೊಂಡಿಲ್ಲ ಅಂತಾದ್ರೆ ಒಂದಷ್ಟು ವರ್ಷಗಳಲ್ಲಿ ಬಿಜೆಪಿಯಲ್ಲಿ ಹೇಳ ಹೆಸರಿಲ್ಲದಂತೆ ಆಗಿಬಿಡುತ್ತೆ. ಅಣ್ಣಾಮಲೈ ರಾಜಕೀಯಕ್ಕೆ ಹೊಸಬರು, ಅಣ್ಣಾಮಲೈ ಉತ್ಸಾಹದಿಂದ ಹೇಳ್ತಾ ಇದ್ದಾರೆ ಅಥವಾ ಇನ್ಯಾವುದೋ ಯೋಚನೆಯಿಂದ ಹೇಳ್ತಾ ಇದ್ದಾರೆ, ನಾವೆಲ್ಲರೂ ಕೂಡ ರಾಜಕಾರಣದಲ್ಲಿ ಪಳಗಿದಂಥವರು, ಹೀಗಾಗಿ ನಾವಿಲ್ಲಿ ADMK ಜೊತೆಗೆ ಮೈತ್ರಿ ಮಾಡಿಕೊಳ್ಳೇಬೇಕು ಎನ್ನುವ ರೀತಿಯಲ್ಲಿ ಹೈಕಮಾಂಡ್ಗೆ ಒಂದು ರೀತಿಯಲ್ಲಿ ಪದೇ ಪದೇ ಸಂದೇಶವನ್ನು ರವಾನಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ಇನ್ನೊಂದು ಕಡೆಯಿಂದ ಹೈಕಮಾಂಡ್ ಅಣ್ಣಾಮಲೈ ಮೇಲೆ ಭರವಸೆ ಇಟ್ಟಂತ ಕಾರಣಕ್ಕಾಗಿ ಆ ಮಾತಿಗೆ ಹೆಚ್ಚು ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ. ಇನ್ನೊಂದು ಕಡೆಯಿಂದ ಅಣ್ಣಾಮಲೈ ಕೂಡ ಲೋಕಸಭಾ ಚುನಾವಣೆಯಲ್ಲಿ ಹಿನ್ನಡೆ ಆದರೂ ಕೂಡ ಯಾವಾಗ ಯಾವಾಗ ಸರ್ಕಾರದ ವಿರುದ್ಧ ಹೋರಾಟ ಮಾಡೋದಕ್ಕೆ ಸಾಧ್ಯ ಆಗುತ್ತೋ, ಯಾವಾಗ ಯಾವಾಗ ಧ್ವನಿ ಎತ್ತೋದಕ್ಕೆ ಸಾಧ್ಯ ಆಗುತ್ತೋ ಅದೆಲ್ಲವನ್ನೂ ಕೂಡ ಅಣ್ಣಾಮಲೈ ಮುಂದುವರಿಸಿಕೊಂಡು ಹೋಗ್ತಾನೆ ಇದ್ದರು. ಹೀಗಿರುವಂತಹ ಸಂದರ್ಭದಲ್ಲೇ ತಮಿಳುನಾಡು ರಾಜಕೀಯದಲ್ಲಿ ಇನ್ನೊಂದಷ್ಟು ಬದಲಾವಣೆ ಎಲ್ಲವೂ ಕೂಡ ಆಗೋದಿಕ್ಕೆ ಶುರುವಾಯಿತು. ಪ್ರಮುಖವಾದಂಥ ಬೆಳವಣಿಗೆ ಏನಪ್ಪಾ ಅಂದ್ರೆ, ನಟ ವಿಜಯ್ ತಮ್ಮ TVK ಪಕ್ಷದ ಮೂಲಕ ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟು ಬಿಟ್ರು. ಮುಂದೆ ದೊಡ್ಡ ಮಟ್ಟಕ್ಕೆ ಸಕ್ಸಸ್ ಆಗ್ತಾರಾ, ಯಾರು ಓಟನ್ನು ಅವ್ರು ತೆಗೆದುಕೊಳ್ತಾರೆ ಅದ್ಯಾವುದು ಕೂಡ ಗೊತ್ತಿಲ್ಲ. ಒಟ್ಟಾರೆಯಾಗಿ ವಿಜಯ್ ರಾಜಕಾರಣಕ್ಕೆ ಬಂದರು. ಸಹಜವಾಗಿ ಅದು ರಾಜಕಾರಣದಲ್ಲಿ ಒಂದು ಸಂಚಲನವನ್ನು ಮೂಡಿಸೋದಿಕ್ಕೂ ಕೂಡ ಶುರುವಾಯಿತು. ಅದರಲ್ಲೂ ಕೂಡ ಇತ್ತೀಚೆಗೆ ಒಂದು ಸಿ ವೋಟರ್ ಸಮೀಕ್ಷೆ ಬಂತು, DMKಗೆ ಪ್ರಬಲವಾದಂಥ ಪ್ರತಿಸ್ಪರ್ಧಿ ಯಾರು ಅಂತ. ಅದರಲ್ಲಿ ಅಣ್ಣಾಮಲೈಗೆ ಕೊನೆಯ ಸ್ಥಾನ ಇದ್ರೆ ನಟ ವಿಜಯ್ಗೆ ಎರಡನೇ ಸ್ಥಾನ ಇತ್ತು. ಆಗ ಬಿಜೆಪಿ ಒಳಗಡೆ ಇದ್ದಂಥ ಬೇರೆ ಬೇರೆ ಒಂದಷ್ಟು ನಾಯಕರಿದ್ರಲ್ಲ, ಅವರಿಂದ ಹೈಕಮಾಂಡ್ಗೆ ಒತ್ತಡ ಇನ್ನಷ್ಟು ಜಾಸ್ತಿ ಆಯಿತು. ಇಲ್ಲ, ನಾವು ADMK ಜೊತೆಗೆ ಹೋಗಿಲ್ಲ ಅಂತ ಆಗ್ಬಿಟ್ರೆ ಮುಂದೆ ಬಹಳ ಕಷ್ಟ ಆಗುತ್ತೆ. ಹಿಂದೆ ಕೇವಲ DMK ಮಾತ್ರ ನಮಗೆ ಪೈಪೋಟಿ ಎನ್ನುವ ರೀತಿಯಲ್ಲಿ ಇತ್ತು. ಇದೀಗ TVK, ವಿಜಯರ TVK ಕೂಡ ಬಂದಿದೆ. ಅವರು ADMK ಮತಗಳನ್ನ, ಅಂದ್ರೆ ಜಯಲಲಿತಾ ಇದ್ದಾಗ ADMK strong ಆಗಿತ್ತಲ್ಲ, ಆ ಮತಗಳನ್ನ ಆರಾಮಾಗಿ ತೆಗೆದುಕೊಂಡು ಬಿಡ್ತಾರೆ. DMK ಒಂದಷ್ಟು ಮತಗಳನ್ನು ಕೂಡ ತೆಗೆದುಕೊಂಡು ಬಿಡ್ತಾರೆ. ಈ ಸಂದರ್ಭದಲ್ಲಿ ನಾವೇನಾದ್ರೂ ADMK ಜೊತೆ ಕೈ ಜೋಡಿಸಿದ್ರೆ ಮಾತ್ರ ADMK ಕೂಡ ಸ್ಟ್ರಾಂಗ್ ಆಗುತ್ತೆ, ಅವ್ರ ಜೊತೆಗೆ ನಾವು ಕೂಡ ಸ್ಟ್ರಾಂಗ್ ಆಗೋದಕ್ಕೆ ಸಾಧ್ಯ ಅಂತ ಮನವೊಲಿಸೋದಕ್ಕೆ ಶುರು ಮಾಡ್ಕೊಳ್ತಾರೆ. ಹೈಕಮಾಂಡ್ ಆ ಮಾತಿಗೆ ಕೊನೆಗೆ ತಲೆಬಾಗಿ ಬಿಡುತ್ತೆ. ತಮಿಳುನಾಡಲ್ಲಿ ಏನಾದ್ರೂ ಮಾಡಿ ನಾವು ಅಸ್ತಿತ್ವವನ್ನು ಕಂಡುಕೊಳ್ಳಲೇಬೇಕು. ದಕ್ಷಿಣ ಭಾರತದಲ್ಲಿ ಕರ್ನಾಟಕ ಬಿಟ್ಟರೆ ಬೇರೆಲ್ಲೂ ಬಿಜೆಪಿಗೆ ಹೇಳಿಕೊಳ್ಳುವಂತ ಅಸ್ತಿತ್ವ ಇಲ್ಲ. ನಾವಲ್ಲಿ ಏನಾದ್ರೂ ಬಾವುಟವನ್ನು ಗಟ್ಟಿಯಾಗಿ ನೆಡಬೇಕು ಅಂತ ಆದ್ರೆ ನಾವೇನಾದ್ರೂ ಮಾಡಲೇಬೇಕು ಎನ್ನುವಂತ ಯೋಚನೆ ಬರುತ್ತೆ. ಹೀಗಾಗಿ ADMKಯ ಮುಖ್ಯಸ್ಥ ಪಳನಿಸ್ವಾಮಿಯನ್ನ ಮಾತುಕತೆಗೆ ಕರೆಸಲಾಗುತ್ತೆ. ಪಳನಿಸ್ವಾಮಿ ಹೋಗ್ತಾರೆ, ಅಲ್ಲಿ ಮೈತ್ರಿ ಕುರಿತಾಗಿ ಅಂತಿಮ ಮಾತುಕತೆ ಆಗುತ್ತೆ. ಆದ್ರೆ ಅವರು ಇಟ್ಟಂತ ಷರತ್ತು ಏನಪ್ಪಾ ಅಂದ್ರೆ, ಇಲ್ಲಿಯವರೆಗೆ ನಮ್ಮನ್ನ ಟೀಕಿಸಿಕೊಂಡು ಬಂದಂತಹ, ಜೊತೆಗೆ ಮೈತ್ರಿ ಕಡಿದುಕೊಳ್ಳೋದಿಕ್ಕೆ ಕಾರಣ ಆದಂತಹ ಅಥವಾ ನಮ್ಮ ನಾಯಕರನ್ನ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಳ್ತಿದ್ದಂತಹ ಅಣ್ಣಾಮಲೈ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಬೇಕು, ತಮಿಳುನಾಡು ರಾಜಕಾರಣದಿಂದ ದೂರ ಹೋಗಬೇಕು ಎನ್ನುವಂಥ ಷರತ್ತನ್ನು ವಿಧಿಸಲಾಗುತ್ತೆ. ಆ ಷರತ್ತಿಗೆ ಬಿಜೆಪಿ ಹೈಕಮಾಂಡ್ ತಲೆ ಬಾಗಲೇಬೇಕಾಗತ್ತೆ. ತಕ್ಷಣವೇ ಅಣ್ಣಾಮಲೈರನ್ನ ಕರೆಸ್ಕೊಳ್ತಾರೆ. Amith shah ರಾಜೀನಾಮೆ ಕುರಿತಂತೆ ಸೂಚನೆಯನ್ನ ಕೊಡ್ತಾರೆ. ಅಂತಿಮವಾಗಿ ಅಣ್ಣಾಮಲೈ ಕೂಡ ರಾಜೀನಾಮೆಯನ್ನ ಕೊಡ್ತಾರೆ. ಕೇವಲ ಅದೊಂದು ಮಾತ್ರ ಅಲ್ಲ, ಇಲ್ಲಿ ಜಾತಿ ಸಮೀಕರಣ ಅಂಥದ್ದೆಲ್ಲವೂ ಕೂಡ ಇಲ್ಲಿ ನಡೆದಿದೆ. ಹೈಕಮಾಂಡ್ಗೆ ಆ ರೀತಿಯಾಗಿಯೂ ಕೂಡ ಇಲ್ಲಿ ಮನವೊಲಿಸಲಾಗಿದೆ. ಏನಾಗಿದೆ ಅಂದ್ರೆ, ಪಳನಿಸ್ವಾಮಿ ಹಾಗೆ ಅಣ್ಣಾಮಲೈ ಒಬ್ಬರು ADMK ಮುಖ್ಯಸ್ಥ ಮತ್ತೊಬ್ಬರು ಬಿಜೆಪಿಯ ಇಲ್ಲಿವರೆಗಿನ ರಾಜ್ಯಾಧ್ಯಕ್ಷರಾಗಿದ್ದಂಥವರು, ಇಬ್ಬರೂ ಕೂಡ ಒಂದೇ ಸಮುದಾಯಕ್ಕೆ ಸೇರಿದಂಥವರು, ಗೌಂಡರ್ ಎನ್ನುವಂಥ ಸಮುದಾಯಕ್ಕೆ ಸೇರಿದಂಥವರು. ಆ ಭಾಗದಲ್ಲಿ ಹಿಂದುಳಿದಂಥ ಸಮುದಾಯ, ಆದರೆ ತುಂಬಾ ಪ್ರಭಾವಿಯಾಗಿರುವಂತಹ ಸಮುದಾಯ. ಜೊತೆಗೆ ಇಬ್ಬರೂ ಕೂಡ ಪಶ್ಚಿಮ ಕೊಂಗು ಪ್ರದೇಶದಿಂದ ಬಂದಂಥವರು. ಎರಡೂ ಪಕ್ಷದ ಮುಖ್ಯಸ್ಥರು ಒಂದೇ ಸಮುದಾಯ, ಒಂದೇ ಪ್ರದೇಶದಿಂದ ಬಂದ್ರೆ ಯಾವುದೇ ರೀತಿಯಲ್ಲೂ ಕೂಡ ಲಾಭ ಆಗೋದಿಲ್ಲ. ಒಂದು ಪಕ್ಷದವರು ಒಂದು ಜಾತಿಗೆ ಸೇರಿದ್ರೆ, ಇನ್ನೊಂದು ಪಕ್ಷದವರು ಇನ್ನೊಂದು ಪ್ರಭಾವಿ ಜಾತಿಗೆ ಸೇರಿದ್ರೆ ಆಗ ಮಾತ್ರ ನಮಗೆ ಎರಡೂ ಜಾತಿಯವರು ಬರ್ತಾರೆ. ಬಿಟ್ರೆ ಇಬ್ಬರು ಒಂದೇ ಜಾತಿಯವರಾದ್ರೆ ನಮಗೆ ಯಾವುದೇ ರೀತಿಯಲ್ಲೂ ಕೂಡ ವರ್ಕೌಟ್ ಆಗೋದಿಲ್ಲ ಅನ್ನೋದು ಕೂಡ ಹೈಕಮಾಂಡ್ ಲೆಕ್ಕಾಚಾರ. ಹೀಗಾಗಿ ADMK ಜೊತೆಗೆ ಹೊಂದಾಣಿಕೆ, ಜಾತಿ ರಾಜಕಾರಣ ಎಲ್ಲ ಕಾರಣಗಳಿಗಾಗಿ ಅಣ್ಣಾಮಲೈರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಲಾಗಿದೆ. ಈಗಾಗಲೇ ಅಣ್ಣಾಮಲೈ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಮುಂದೆ ಬೇರೆ ಬೇರೆ ಹೆಸರುಗಳು ಕೂಡ ಕೇಳಿ ಬರ್ತಾ ಇದೆ, ಯಾರು ಬೇಕಾ ರಾಜ್ಯಾಧ್ಯಕ್ಷರು ಆಗಬಹುದು. ಆದರೆ ತಮಿಳುನಾಡು ಬಿಜೆಪಿಗೊಂದು ಹೊಸ ಓಟ, ಹೊಸ ಆಕ್ರಮಣಕಾರಿ ನಿಲುವು, ಒಂದು ಹೊಸ ಜನಪ್ರಿಯತೆಯನ್ನು ತಂದುಕೊಡುವಲ್ಲಿ ಅಣ್ಣಾಮಲೈ ಯಶಸ್ವಿಯಾಗಿದ್ರಲ್ಲ, ಮುಂದೆ ಅಂಥದ್ದು ಏನಾಗುತ್ತೋ ಗೊತ್ತಿಲ್ಲ. ಅಂದ್ರೆ ತಮಿಳುನಾಡು ಬಿಜೆಪಿ ಅಂದಾಗ ಅದು ಬರೀ ತಮಿಳುನಾಡಿಗೆ ಸೀಮಿತ ಆಗಿತ್ತು ಇಷ್ಟು ಸಮಯ. ಅಣ್ಣಾಮಲೈ ಬರ್ತಿದ್ದ ಹಾಗೆ ರಾಷ್ಟ್ರ ಮಟ್ಟದಲ್ಲಿ ತಮಿಳುನಾಡು ಬಿಜೆಪಿ ಒಂದು ರೀತಿಯಲ್ಲಿ ಕುತೂಹಲದ ಕೇಂದ್ರ ಬಿಂದುವಾಗಿತ್ತು. ಒಂದು ರೀತಿಯಲ್ಲಿ ಎಲ್ಲರೂ ಕೂಡ ಗಮನಿಸ್ತಾ ಇದ್ರು, ತಮಿಳುನಾಡಲ್ಲಿ ಏನಾಗ್ತಾ ಇದೆ, ಅಣ್ಣಾಮಲೈ ಏನ್ ಮಾಡ್ತಿದ್ದಾರೆ, ಏನಾದ್ರು ಮ್ಯಾಜಿಕ್ ಮಾಡಬಲ್ಲರ ಹಾಗೆ ಹೀಗೆ ಅಂತೇಳಿ. ಆದ್ರೆ ಇದೀಗ ಅಣ್ಣಾಮಲೈ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿದಿದ್ದಾರೆ. ಇದರ ನಡುವೆ ಕೇಂದ್ರ ರಾಜಕಾರಣಕ್ಕೆ ಹೋಗ್ತಾರೆ ಎನ್ನುವಂಥ ಮಾತುಗಳು ಕೇಳಿ ಬರ್ತಿತ್ತು. ಆದ್ರೆ ಅಣ್ಣಾಮಲೈ ಈಗಾಗಲೇ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ, ನಾನು ನನ್ನ ನೆಲವನ್ನ ಬಿಟ್ಟು ಎಲ್ಲೂ ಕೂಡ ಹೋಗೋದಿಲ್ಲ ಅಂತ ಹೇಳಿ. ಹೀಗಾಗಿ ಅಣ್ಣಾಮಲೈ ಏನ್ ಮಾಡ್ತಾರೋ ಗೊತ್ತಿಲ್ಲ. ಆದ್ರೆ ಅವರ ಮಾತಿನಲ್ಲಿ ಸಣ್ಣ ಮಟ್ಟಿಗಿನ ಬೇಸರ, ಅಸಮಾಧಾನ, ಭಾವುಕತೆ ಎಲ್ಲವೂ ಕೂಡ ಕಾಣಿಸ್ತಾ ಇತ್ತು. ಯಾಕಂದ್ರೆ ಹೊಸ ನಿರೀಕ್ಷೆಯನ್ನು ಇಟ್ಕೊಂಡು ಬಂದಿದ್ರು, ಗುರಿ ಇಟ್ಟಿದ್ದು ಮುಂದೆ ಪಕ್ಷವನ್ನ ಅಧಿಕಾರಕ್ಕೆ ತರಬೇಕು, ಜೊತೆಗೆ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿ. ಆದ್ರೆ ಮುಂದೆ ಅದು ಬಹಳ ಕಷ್ಟ ಸಾಧ್ಯ. ಬಿಜೆಪಿ ಮುಂದೊಂದಿನ ಅಧಿಕಾರಕ್ಕೆ ಬಂತು ಅಂತಾನು ಇಟ್ಕೊಳ್ಳಿ, ಬಂದ್ರೂ ಕೂಡ ಅಣ್ಣಾಮಲೈಗೆ ಅಂಥದ್ದೊಂದು ಅವಕಾಶ ಯಾವುದೇ ಕಾರಣಕ್ಕೂ ಸಿಗೋದಿಲ್ಲ. ಹೀಗಾಗಿ ಅಣ್ಣಾಮಲೈಗೆ ಸಹಜವಾಗಿ ಇದು ಬೇಸರವನ್ನ ತಂದೊಡ್ಡಿರುತ್ತೆ, ಬಹಿರಂಗವಾಗಿ ತೋರ್ಪಡಿಸಿಕೊಳ್ಳದೆ ಇದ್ದರೂ ಕೂಡ. ಹಾಗಾದ್ರೆ ಅಣ್ಣಾಮಲೈಗೆ ಏನು ಮಾಡಬಹುದು, ಬಿಜೆಪಿ ಕೈ ಬಿಟ್ಬಿಡ್ತಾ ಇಂಥ ಮಾತುಗಳು ಕೇಳಿ ಬರ್ತದೆ. ಈಗ ಸದ್ಯಕ್ಕೆ ಸಿಗ್ತಿರುವಂತ ಒಂದು ಮಾಹಿತಿಯ ಪ್ರಕಾರ ಮಹಾರಾಷ್ಟ್ರ ಹಾಗೆ ರಾಜಸ್ಥಾನದಲ್ಲಿ ಮುಂದಿನ ವರ್ಷ ರಾಜ್ಯಸಭಾ ಚುನಾವಣೆ ನಡೀತಾ ಇದೆ. ಹೀಗಾಗಿ ಅಣ್ಣಾಮಲೈರನ್ನ ಮಹಾರಾಷ್ಟ್ರ ಅಥವಾ ರಾಜಸ್ಥಾನದಿಂದ ರಾಜ್ಯಸಭೆಗೆ ಕಳುಹಿಸಿಕೊಟ್ಟು ಅಲ್ಲಿ ಕೇಂದ್ರ ಸಚಿವರನ್ನಾಗೇನಾದ್ರೂ ಮಾಡಬಹುದು. ಮುಂದೆ ಸಚಿವ ಸಂಪುಟ ವಿಸ್ತರಣೆ ಅಥವಾ ಪುನರಚನೆ ಆದ್ರೆ ಕೇಂದ್ರದಲ್ಲಿ ಆಗ ಅಣ್ಣಾಮಲೈಗೊಂದು ಅವಕಾಶವನ್ನು ಮಾಡಿಕೊಡಬಹುದು ಎನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಏನು ಬೇಕಾದ್ರೂ ಆಗಬಹುದು, ಗೊತ್ತಿಲ್ಲ.
ಹಂಗೆ ಮಾಡಿದ್ರೂ ಮಾಡ್ಬೋದು ಅಥವಾ ಮಾಡದೇ ಇದ್ದರೂ ಮಾಡಬಹುದು. ಇತ್ತ ಅಣ್ಣಾಮಲೈ ಹೇಳ್ತಿದ್ದಾರೆ ನಾನು ತಮಿಳುನಾಡು ಬಿಟ್ಟು ಹೋಗೋದಿಲ್ಲ ಅಂತ ಹೇಳಿ. ಅಂಥದ್ರಲ್ಲಿ ಮಹಾರಾಷ್ಟ್ರ ಅಥವಾ ರಾಜಸ್ಥಾನದಿಂದ ಹೋಗೋದಕ್ಕೆ ಒಪ್ಕೊಳ್ತಾರಲ್ಲೋ ಗೊತ್ತಿಲ್ಲ. ಅಣ್ಣಾಮಲೈ ರಾಜಕಾರಣಕ್ಕೆ ಬಂದಿದ್ದು ತಮಿಳುನಾಡಲ್ಲಿ ಏನಾದರೂ ಮಾಡಬೇಕು, ತಮಿಳುನಾಡಲ್ಲಿ ಒಂದು ಹೊಸತೇನಾದರೂ ಶುರು ಮಾಡಬೇಕು ಎನ್ನುವ ಕಾರಣಕ್ಕಾಗಿ. DMKಗೆ ಸೇರುವಂಥ ಅವಕಾಶ ಇತ್ತು, ADMKಗೆ ಸೇರುವಂಥ ಅವಕಾಶ ಇತ್ತು. ಅಲ್ಲಿ ಇಷ್ಟೊತ್ತಿಗಾಗಲೇ ಶಾಸಕ ಅಥವಾ ಸಂಸದ ಏನು ಬೇಕಾದರೂ ಆಗಬಹುದಿತ್ತು. ಆದರೆ BJPಯಲ್ಲೇ ಏನಾದರೂ ಮಾಡಬೇಕು ಎನ್ನುವ ಕಾರಣಕ್ಕಾಗಿ ಬಂದಿದ್ರು. ಆದರೆ ಇಂಥದ್ದು ಆಯಿತು. ನೋಡೋಣ ಮುಂದೆ ಏನಾಗುತ್ತೆ ಅಂತ ಹೇಳಿ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.